ಗೊತ್ತಾಗುತ್ತೆ ರ್ಯಾಂಟ್ಯಾಕ್ ಮಾತ್ರೆ ತೊಗೊಂಡ್ರೆ ಗ್ಯಾಸ್ಟ್ರೈಟಿಸ್ ಆಗ. ಎಷ್ಟೋ ಜನ ಒಂದು ಮಾತ್ರೆ ನುಂಗಿ ಕುಡಿಯೋಕ್ಕೆ ಹೋಗ್ತಾರೆ. ನಮ್ಮನ್ನೇ ಕೇಳ್ತಾರೆ, ನಾನು ಪ್ಯಾಂಟೋಪ್ರಜೋಲ್ ತೊಗೊಂಡು ಕುಡಿತೀನಿ ಡಾಕ್ಟ್ರೇ ಅಂತಾನೆ. ಅದಾದಮೇಲೆ 10 ವರ್ಷ ಆದಮೇಲೆ ಸ್ಪ್ಲೀನ್ ಶ್ರಿಂಕ್ ಆಗುತ್ತೆ, ಹೊಟ್ಟೆ ಒಳಗೆ ನೀರು ಸೇರಿಕೊಳ್ಳುತ್ತೆ. ಲಾಟ್ಗೆ ಹೆಪಟೋಟಾಕ್ಸಿಸಿಟಿ ಅಂತೀವಿ, ಲಿವರ್ ಫೇಲ್ಯೂರ್, ಹೆಪ್ಯಾಟಿಕ್ ಫೇಲ್ಯೂರ್ ಆದರೆ ಫ್ಲ್ಯಾಪಿಂಗ್ ಟ್ರೆಮರ್. ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ ಹೇಳ್ತೀವಿ, ಅವ್ನು ಹೆಂಗೆ ಕೈ ನಡುಕ್ತಾನೆ ಅಂದರೆ ಫ್ಲ್ಯಾಪಿಂಗ್ ಟ್ರೆಮರ್ ಹಿಂಗೆ ಹಿಂಗೆ ಮಾಡ್ತವೆ. ನಾನು ಅವನ ಕಣ್ಣೆ ಹಳದಿ ಆಗಿರುತ್ತೆ, ಜಾಂಡೀಸ್ ಆಗಿರುತ್ತೆ, ಹಿಂಗೆ ಮಾಡ್ತಾಯಿದ್ದೆ. ನಾವು ಸ್ಟೂಡೆಂಟ್ಸ್ಗೆ ನೋಡು, ದೇವ್ರು ಕರಿತಾವನೆ ಇವನು, ಬತ್ತೀನಿರು ಬತ್ತೀನಿರು ಅಂತ ಅವನೇ, ಆ ರೀತಿ ಹೇಳ್ತೀವಿ ನಾವು. Fact is it's fact. ಇವನು ಹಿಂಗೆ ಮಾಡ್ತಾ ಇರ್ತಾನೆ, ಎಲ್ಲೋ ನೋಡ್ತಿರ್ತಾನೆ, ದೇವ್ರು ಕರಿತಾವನೆ ಇವನ್ನ, ಹೋಗ್ತಾನೆ, 3 ದಿನ ಸತ್ತು ಹೋಗ್ತಾನೆ ನಮ್ಮ ಕಣ್ಮುಂದೆನೆ, ನಮ್ಗೆ ಗೊತ್ತು. ಆ್ಯಸ್ ಎ ಸೀನಿಯರ್ ಡಾಕ್ಟರ್ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ, ನೋಡಿ ಸಾವು ಹೆಂಗೆ ಹುಡ್ಕೊಂಬಂದಿದೆ ಇವನಿಗೆ ಅಂತ. ಅವ್ರ ಮನೆಯವ್ರಿಗೂ ಹೇಳ್ತೀವಿ, ಹ್ಞೂ ಡಾಕ್ಟ್ರೇ ನನ್ನ ತಮ್ಮನೂ ಹಂಗೆ ಸತ್ತೋದ ಅಂತಾಳೆ ಅವಳು, ಇವನು ನನ್ನ ಗಂಡ ನನ್ನ ತಮ್ಮನೂ ಕುಡಿದು ಕುಡಿದು ಇವನು ಅವನು ನೋಡಿ ಬುದ್ಧಿ ಬರಲಿಲ್ಲ ಅಂತ ಅವರೇ ನಮ್ಗೆ ಹೇಳ್ತಾರೆ. ದಯವಿಟ್ಟು ಆಲ್ಕೋಹಾಲ್, ನೀವು if you are an alcoholic, occasion ಅದು ಹೇಳ್ಬಾರ್ದು. ಒಬ್ಬ ಡಾಕ್ಟ್ರು ಅಕೇಶನಲಿ ತೊಗೋಬೋದು ಅಂದರೂ ಕೂಡ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಲಿಮಿಟ್ನ ತೊಗೋಬೋದು, may be good for heart, may it's not good for liver. Alcohol ಇಲ್ದಿದ್ರು okay, but ನೀವು ಕೇಳ್ತೀರಿ ಕ್ವೀನ್ ಮದರ್ 106 ವರ್ಷ ಬದುಕಿದ್ಲು, ದಿನ ಎಣ್ಣೆ ಹೊಡೆಯೋಳು ಅಂತ. ಅವ್ರ ಟೈಪೇ ಬೇರೆ, ಅವ್ರ ಲೈಫೇ ಬೇರೆ, ನಮ್ಮ ಲೈಫ್ ಸ್ಟೈಲೇ ಬೇರೆ, ಅವ್ರ ಫುಡ್ಡೇ ಬೇರೆ. ಒಂದು ಅಡ್ವೈಸ್ ಏನಂದರೆ, ಯಾರು ಚೆನ್ನಾಗಿ ಊಟ ತಿಂತಾರಲ್ಲ, ಬರೀ ಉಪ್ಪಿನಕಾಯಿ ನೆಕ್ಕೊಂಡು ಪಾಕೆಟ್ ಹೊಡೆದು ಮಲ್ಕೋತಾರಲ್ಲ, ಅಂಥವ್ರು ಬೇಗ ಸತ್ತೋಗ್ಬಿಡ್ತಾರೆ. ಏನೋ ಒಂಚೂರು ತಿನ್ಕೊಂಡು ಕಡಲೆ ಬೀಜ, ಪ್ರೋಟೀನ್ಸು ತಿನ್ನೋರಿಗೆ ಸ್ವಲ್ಪ ಪ್ರೊಟೆಕ್ಟ್. ಯಾಕಂದರೆ ನಾನು ಮಾತನಾಡುವಾಗೆ ಜನಗಳು ಡಾಕ್ಟ್ರು ಕರೆಕ್ಟಾಗಿ ಹೇಳಬೇಕು ಅನ್ನೋ ಒಂದು ಇದ್ರಕ್ಕೋಸ್ಕರ ನಾನು ಹೇಳ್ತೀನಿ, ವಿಜ್ಞಾನವನ್ನು ಸರಳೀಕರಿಸಿ ಹೇಳಬೇಕು. Usually that protects the liver ಅಂತೀವಿ ನಾವು. ಆದರೂ ಕೂಡ ಭಾಳ ಜನ ನಾನು ಸ್ಕಾಚ್ ಕುಡಿತೀನಿ ಅಂತಾರೆ. ನೀನು ಸ್ಕಾಚನ್ನು ಕುಡಿ, ಏನೋ alcohol is an alcohol. 5 ಸ್ಟಾರ್ನ ಕೂತ್ಕೊಳ್ಳೋದು ಸ್ಕಾಚು, ಇವನು ಇಲ್ಲಿ ಹೊಡೆಯೋದು ಪಾಕೆಟು. ನಾನು ಲಕ್ಷದ್ವೀಪಕ್ಕೆ ಹೋಗಿದ್ದೆ, ಮೋದಿಯವರು ಹೋಗೋದಕ್ಕಿಂತ ಮೊದಲೇ ಅಲ್ಲಿ ಇಳಿಸ್ಕುಡಿಸ್ತಾರೆ, ನಾವು ಬೋಟ್ನಾಗ ಹೋಗೋಗಿ ಅಲ್ಲೇ ಕೊಡುತ್ತಾರೆ, ಅದೇ ಬೇರೆ ಥರ ಆಲ್ಕೋಹಾಲ್. ಮೊದಲಿಗೆಲ್ಲ ಬಟ್ಟಿ ಸಾರಾಯಿ ಕುಡಿಯೋರು, ಅನ್ಫಾರ್ಚುನೇಟ್ಲಿ ಬಟ್ಟಿ ಸಾರಾಯಿಂದ ಬೇರೆ ರೀತಿ ಸಾಯೋರು, ಅದು ಇಥನಾಲ್ ಅಂತ ಅದರೊಳಗೆ ಮಿಕ್ಸ್ ಆಗಿ ಏನೋ ಸಾಯೋರು. ಒಟ್ಟು alcohol is not good for health, ಅದು ಮೇಯ್ನ್ ಎಫೆಕ್ಟ್ ನಾವು ಎರಡು ಹೇಳಿದೆ. ಅದಾದಮೇಲೆ ಡಿಮೆನ್ಷಿಯಾ ಆಗುತ್ತೆ, ಎಷ್ಟೋ ಜನಕ್ಕೆ ಆಕ್ಸಿಡೆಂಟ್ ಆಗುತ್ತೆ, ಕುಡಿದು ಡ್ರೈವ್ ಮಾಡೋವಾಗೆ ಆಕ್ಸಿಡೆಂಟ್ ಕನ್ಫ್ಯೂಷನ್ ಆಗುತ್ತೆ, ಅದರಿಂದ ಆಕ್ಸಿಡೆಂಟ್ ಆಗಿ ಸತ್ತಾರೆ. ಆ್ಯಂಡ್ ಫ್ಯಾಮಿಲಿ ಹೆಲ್ತ್ ಹಾಳಾಗೋಗುತ್ತೆ. ಇವನು ದಿನ ಕುಡಿದು ಬಂದು ಹೆಂಡತಿ ಹೊಡೆದು ಮಕ್ಕಳಿಗೆ ಇದಿಲ್ದ್ರೆ ಫ್ಯಾಮಿಲಿಗಳು ಹಾಳಾಗ್ತವೆ. ಇವೆಲ್ಲ ಸಮಾಜದ ಮೇಲೆ ಆಗತಕ್ಕಂಥ ಪರಿಣಾಮಗಳು. ಮನುಷ್ಯನ ದೇಹದ ಮೇಲೆ ಆಗೋ ಪರಿಣಾಮ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಲಿವರು, ಸ್ಟಮಕ್, ಬೇರೆ ಆರ್ಗನ್ನು ಅಷ್ಟಿಲ್ಲ, ಕಿಡ್ನಿ ಮೇಲೆ ಅಂಥ ಸೈಡ್ ಎಫೆಕ್ಟ್ ಇಲ್ಲ. ಇನ್ಫ್ಯಾಕ್ಟ್ ಕಿಡ್ನಿ ಒಳಗೆ ಭಾಳ ಜನ ಏನು ಕನ್ಫ್ಯೂಸ್ ಮಾಡ್ಕೋತಾರೆ ಅಂದರೆ, ಕಿಡ್ನಿ ಒಳಗೆ ಕಲ್ಲಿದ್ರೆ ಬೀರ್ ಕುಡಿದ್ರೆ ಯೂರಿನ್ ಪಾಸಾಗಿ ಅದು ಹೋಗುತ್ತೆ ಅಂತ. ಅದು ನಿಜ. ಬೀರ್ ನೋಡಿ, ಆಲ್ಕೋಹಾಲ್ is A diuretic. ನೀವು ಆಲ್ಕೋಹಾಲ್ ಕುಡಿಯೋವಾಗ ನೋಡಿ, ಮಧ್ಯೆ ಮಧ್ಯೆ ಎದ್ದೋಗಿ ರೀಸೆಸ್ ಮಾಡಿ ಬರ್ತಾರೆ. ಸೊ ಯೂರಿನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಅದನ್ನು ಅಡ್ವಾಂಟೇಜ್ ಅಂತ ತೊಗೋತಾರೆ, ಅದು ಬೇಡ ಅಂತ ಹೇಳ್ತೀವಿ ನಾವು. So alcohol is a diuretic, more urine pass ಆಗುತ್ತೆ, ಅದು ಒಂದು. ಸೊ ಲಾಟ್ ಆಫ್ ಫ್ಯಾಮಿಲಿ ದೇಹದ ಮೇಲೆ ಇನ್ನು ಕೆಲವು ಎಫೆಕ್ಟ್ಗಳು ಅಂದರೆ ಬಾಯಿನೊಳಗೆ ಕ್ಯಾನ್ಸರ್ ಆಗುತ್ತೆ, ಆಲ್ಕೋಹಾಲ್ನಿಂದ ಕ್ಯಾನ್ಸರ್ ಆಗುತ್ತೆ, ಅದನ್ನು ತಿಳ್ಕೊಬೇಕು. ಸ್ಟಮಕ್ ಕ್ಯಾನ್ಸರ್ ಇದೆಯಲ್ಲ, ಜಠರದೊಳಗೆ ಕ್ಯಾನ್ಸರ್ ಆಗುತ್ತೆ. ಅದಕ್ಕೆ ನಾವು 6 ಎಸ್ಗಳು ಹೇಳ್ತೀವಿ ಕಾರಣ. ಅದರಾಗ ಒಂದು ಸ್ಪಿರಿಟ್ ಅಂದರೆ ಆಲ್ಕೋಹಾಲ್, ಸ್ಪೈಸಿ ಫುಡ್, ತುಂಬ ಮಸಾಲ, ಸಾಲ್ಮನ್ ಫಿಶ್. ನೀವು ಜಪಾನ್ಗೆ ಹೋದರೆ ಸ್ಟಮಕ್ನ ತುಂಬ ಜನಕ್ಕೆ ಕ್ಯಾನ್ಸರ್ ಆಗಿದೆ, ಯಾಕಂದರೆ ಸಾಲ್ಮನ್ ಫಿಶ್ ಅಂತ ಇರ್ತದೆ, ಫ್ರೈ ಮಾಡಿ ತಿಂತಾರೆ. ಸ್ಪಿರಿಟ್ ಆಗಲಿ, smoking is cause for cancer in the stomach. ಈ ಎಸ್ಗಳು ಸುಪಾರಿ, ಯಾರು ಅಲ್ಲಾಡಿಕೆ ಕಡ್ಡಿ ಪುಡಿ ತಿಂತಾರಲ್ಲ ಅಂಥವ್ರಿಗೆ. ಇಂಥವೆಲ್ಲ ನಾವು ಮೆಡಿಕಲ್ ಕಾಲೇಜಿನ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಟೀಚ್ ಮಾಡ್ತೀವಿ. ಅನ್ಫಾರ್ಚುನೇಟ್ಲಿ ಅದೊಂದು ನನ್ನ ಸ್ಟೂಡೆಂಟ್ಸು ಓದಿಬಿಟ್ಟು ಪಾಸಾಗಿ ಹೊರಟೋಗ್ತಾರೆ. ನನ್ನ ಸಾಮಾಜಿಕ ಜವಾಬ್ದಾರಿ, ನಾನು ಯಾಕೆ ಮಾಧ್ಯಮದಲ್ಲಿ ಪದೇ ಪದೇ ಯಾರೇ ಕೇಳಿದ್ರು ಕೂಡ, ಅದರೊಳಗಂತೂ ನನಗೆ ಭಾಳ ಖುಷಿ ಅನ್ಸೋದು ಅಂದರೆ ನೀಟಾಗಿ ಎಡಿಟ್ ಮಾಡಿ ನಮ್ಮ ಅಪೇಕ್ಷಾ ನಮ್ಮ ವಿಸ್ತಾರ ನ್ಯೂಸ್ನಲ್ಲಿ. ಅದಕ್ಕೆ ನಾನು ಯಾವಾಗ ಹೇಳಿದ್ರು ಕೂಡ ಒಂದು I will be ready, I will prepare and talk. So ಯಾಕಂದರೆ ಸಮಾಜಕ್ಕೆ ಪಾಠ ಹೇಳೋದು ನನ್ನ ಕೆಲಸ. ಟು ಡಾಕ್ಟ್ರೈನ್ ಅಂದರೆ ಟು ಟೀಚ್ ಅಂತ. I am a paid teacher in a medical college, but ನನಗೆ ನಿಮ್ಮ ಹತ್ರ ದುಡ್ಡು ತಗೋತಾ ಇಲ್ಲ. ನಾನು ಮಾಧ್ಯಮದ ಮುಖಾಂತರ ನಿಮಗೆ ಸಮಾಜಕ್ಕೆ ಇಷ್ಟು ಪಾಠ ಹೇಳ್ತಾ ಇದ್ದೀನಿ, ನನ್ನ ಕಲಿತ ವಿದ್ಯೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ, ಇದರಿಂದ ಒಳ್ಳೆಯದಾಗತ್ತೆ. ಅದಕ್ಕೆ ಎಲ್ಲೋ ಒಂದು ಕಡೆ ಈ ಮಾಧ್ಯಮಗಳ ಪಾತ್ರ ಭಾಳ ದೊಡ್ಡದು ಅನಿಸುತ್ತೆ ನನಗೆ. ನೋಡಿ, ದಯವಿಟ್ಟು ನನ್ನ ಮಾತನ್ನು ನೀವೆಷ್ಟು ಲಕ್ಷ ಜನ ನೋಡ್ತೀರೋ ನನಗೆ ಗೊತ್ತಿಲ್ಲ, ಭಾಳ ಇವೆಲ್ಲ ನೇರ ಎಫೆಕ್ಟ್ಗಳು, ಏನೇನೋ ತಪ್ಪು ತಪ್ಪು ತಿಳ್ಕೊಂಡಿರ್ತೀರಿ ನೀವು. ಅದನ್ನು ದಯವಿಟ್ಟು ನೋಡಿ ನೋಡಿ ಎಷ್ಟು ಸುಲಭನಾಗಿ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗ್ತಾರೆ ಅಂದರೆ, ಪಾಪ ಹಳ್ಳಿಯಿಂದ ಬಂದಿರ್ತಾನೆ ಅವನು ಆಟೋ ಓಡಿಸ್ಲಿಕ್ಕೆ, ಒಂದು ತಿಂಗಳಾದಮೇಲೆ ಅವ್ನಿಗೇನೋ ಒಂಥರ ಕೈ ಕಾಲು ಇದು ಇನ್ನು ಬೆಂಗಳೂರು ಸಿಟಿಗೆ. ಆವಾಗ ಅವ್ನ ಫ್ರೆಂಡ್ ಹೇಳ್ತಾನೆ, ಸೀನಿ ಏ ಬೀರ್ ಕುಡಿ ತಣ್ಣಗಾಗುತ್ತೆ ಮೈಯೆಲ್ಲ, ಚಿಲ್ಡ್ ಬೀರ್ ಕುಡಿ ಅಂತಾನೆ. ಅವ್ನು ಬೀರ್ ಶುರು ಮಾಡಿದವನು ಕೊನೆಗೆ ರಮ್ಮಿ ಬಂದು ನಿಂತು ಹೋಗ್ತಾನೆ. ಇನ್ನು ತುಂಬ ಜನ ಚಳಿಗಾಲದಲ್ಲಿ ಮೈ ಬೆಚ್ಚಗಾಗುತ್ತೆ ಅದು ಕುಡಿತೀನಿ ಡಾಕ್ಟ್ರೆ ಅಂತಾರೆ. ನಾನು ಆ್ಯಕ್ಚುಲಿ ಹೇಳ್ತೀನಿ, ಮೈ ಬೆಚ್ಚಗೇನು ಆಗಲ್ಲ. ಏನಂದರೆ 4 ಪೆಗ್ಗಾದ್ಮೇಲೆ ಎಲ್ಲಿ ಬಿದ್ದಿದ್ದೀನಿ ಇವನಿಗೆ ಗೊತ್ತಿರಲ್ಲ, ಚಳಿನೂ ಗೊತ್ತಾಗಲ್ಲ, ಮಳೆನೂ ಗೊತ್ತಾಗಲ್ಲ, ಮೋರಿಗಳು ಬಿದ್ದರೂ ಗೊತ್ತಾಗಲ್ಲ. ಹಂಗಾಗಿ ಇವೆಲ್ಲ ಕಳ್ನೆಪುಗಳು ಅಂತೀವಿ. But alcohol in limits, scientific term ನಾನು ಯೂಸ್ ಮಾಡ್ತಿರೋದು, ಇನ್ ಲಿಮಿಟ್ಸ್, ಇನ್ ಸ್ಮಾಲ್.
ಇವರಿಗೆಲ್ಲ ಡೆಲಿವರಿ ಆದರೆ ಬ್ರ್ಯಾಂಡಿ ಕೊಡ್ತಾರೆ ಡಾಕ್ಟ್ರಿ, ಬಿಸ್ಕೆಟ್ ಬ್ರ್ಯಾಂಡಿ ಓಕೆನಾ ಅಂತ ಕೇಳಿದ್ರೆ ಓಕೆ, ಅವ್ರಿಗೆ ಕೊಡೋದು ಸ್ಮಾಲ್ ಕ್ವಾಂಟಿಟಿ ಕೊಡ್ತಾರೆ, ನಂಗೆ ಗೊತ್ತು, not more than 60 ml, ಯಾರು ಅದಕ್ಕೇನ ಜಾಸ್ತಿ ಕೊಡಲ್ಲ. ಆ ಎಮ್ಮನಿಗೆ ಏನೋ ಒಂಥರ ಯೂಫೋರಿಯಾ ಇರುತ್ತೆ, ಆರಾಮಾಗಿರ್ತಾರೆ, that's okay. ಎಲ್ಲೂ ಕೂಡ ಈ ಪ್ರಾಕ್ಟೀಸ್ನ ನಾವೇನು ಕಂಡಮ್ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲಿ ಕಂಡಮ್ ಮಾಡಬೇಕು ಅಂದರೆ, if you are an occasional social alcoholic, it's okay. ದಯವಿಟ್ಟು ನೀವು ದಿನ ಕುಡಿಯೋರಿದ್ದರೆ ನೀವು ಕೆಲವು ವರ್ಷ ನೀವು ಹೆಂಗಿರ್ತೀರಿ, 25-40 ವರ್ಷ, 60 ವರ್ಷ ಆದಮೇಲೆ ನಿಮ್ಮ ಲಿವರ್ ಶ್ರಿಂಕ್ ಆಗಿ ಶುರುವಾಗ್ಬಿಡುತ್ತೆ. ಒಂದು ಸಾರಿ ನೀವು ಹೊಟ್ಟೆ ಒಂದು ನೀರು ಸೇರ್ಕೊತ್ತು ಅಂದರೆ you are already in trouble ಅಂತಲೇ ಅರ್ಥ. ಅದರಿಂದ ದಯವಿಟ್ಟು, ಆ್ಯಂಡ್ ನಿಮ್ಮ ಮಸಲ್ಸ್ ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ನಾವು ಕೈಕಾಲು ಸಣ್ಣ ಹೊಟ್ಟೆ ದುಬಣ್ಣ, ಕೈಕಾಲು ಸಣ್ಣ ಅಂದರೆ ಮಸಲೆಲ್ಲ ವೇಸ್ಟ್ ಆಗೋಗಿದೆ, ಹೊಟ್ಟೆ ಆಗಿ ದುಬಣ್ಣ ಅಂದರೆ ಅಲ್ಲಿ ಮಸಲೆಲ್ಲ ನೀರು ಸೇರ್ಕೊಳ್ಳುತ್ತೆ. 10 ಲೀಟ್ರ್ ನೀರು ತೆಗೆದಿದ್ದೀನಿ ನಾನು, ಟ್ಯಾಪ್ ಅಂತೀವಿ ನಾವು, ಪೆರಿಟೋನಿಯಲ್ ಟ್ಯಾಪ್ ಅಂತೀವಿ. ಅದರಿಂದ ದಯವಿಟ್ಟು ರಕ್ತವಾಂತಿ ಮಾಡಿದಂತ ಆಗಲೇ ಹೇಳಿದ್ದೀನಿ, ದಯವಿಟ್ಟು ಆಲ್ಕೋಹಾಲ್ನ ಬಿಟ್ಬಿಡಿ. ಬಿಡೋಕ್ಕಾಗಲಿಲ್ಲ ಅಂದರೆ ಕಡಿಮೆ ಮಾಡಿ, ನಿಮ್ಮ ಜೀವ ನಿಮ್ಮ ಕೈನಲ್ಲಿರುತ್ತೆ, ಉಳಿಸ್ಕೊಳ್ಳಿ.